ಗ್ರಂಥಾಂತರಂಗದಲ್ಲಿ ಡಾಕ್ಟರ್ KS Narayanachar ಇವರು ಬರೆದ ರಾಮಾಯಣ ರೋಚಕ ಕಥಾಮಾಲಿಕೆ 1, ಶ್ರೀ ರಾಮಾಯಣ ಪಾತ್ರ ಪ್ರಪಂಚ, ಅಧ್ಯಾಯ 2, ದಶರಥನ ಪಾತ್ರ ಪರಿಚಯದ ಮುಂದುವರೆದ ಐದನೆಯ ಕೊನೆಯ ಭಾಗ. ದಶರಥನ ಪೂರ್ವಜನಾದ ಮೂಲಕನೆಂಬ ದೊರೆಯೂ ಹೀಗೆ ಪರಶುರಾಮರ ಕಾಟದಿಂದ ಪಾರಾಗಲು ಅವರು ಬಂದೊಡನೆ ಬೆತ್ತಲೆ ಸ್ತ್ರೀಯರ ಮಧ್ಯೆ ಅಡಗಿಕೊಳ್ಳಿರುತ್ತಿದ್ದನೆಂದು, ಬ್ರಹ್ಮಚಾರಿಗಳಾದ ಪರಶುರಾಮರು ಆ ದೃಶ್ಯವನ್ನು ನೋಡಲಾಗದೆ ಪಲಾಯನ ಮಾಡುತ್ತಿದ್ದರೆಂದು, ಹೀಗೆ ರಕ್ಷಿತನಾದ ಮೂಲಕನಿಗೆ ನಾರಿ ಕವಚನೆಂಬ ಹಾಸ್ಯಾಸ್ಪದ ಬಿರುದು ಉಪನಾಮವೂ ಬಂದುದಾಗಿ ಶ್ರೀ ವಿಷ್ಣು ಪುರಾಣ 4.4.74ನೇ ಶ್ಲೋಕ ಹೇಳುತ್ತದೆ. ಆದ್ದರಿಂದ ದಶರಥನ ಪಾಡು ಘೋರವಾಗಿದ್ದು, ಈಗ ಬೇರೊಂದುಪಾಯದಿಂದ ಪಾರಾಗಲು ನಡೆದ ಮದುವೆಗಳು ಅವು. ಆದ್ದರಿಂದ ದಶರಥನನ್ನು ಮೊಗಲ ದೊರೆಗಳ ಸಾಲಿಗೆ ಸೇರಿಸುವಂತಿಲ್ಲ. ಆಕ್ಷೇಪಾರ್ಹವಾದುದು ಕೈಕೇಯಿಯೊಡನೆ ಅವನ ನಡವಳಿಕೆ ಮಾತ್ರ. ದಶರಥನನ್ನು ವಾಗ್ದಾನಕ್ಕೆ ಸಿಕ್ಕಿಸಲು ಅವನ ಮನಸ್ಸನ್ನು ಸಂಕಟಪಡಿಸುವ ಸ್ಥಿತಿಯಲ್ಲಿ ಕೈಕೇಯಿ ಬಿದ್ದಿದ್ದಳು. ಆಭರಣ ಕಳಚಿ, ತಲೆ ಜಡೆ ಬಿಚ್ಚಿ ನೆಲದ ಮೇಲೆ ಧೂಳಿನಲ್ಲಿ ರಾಣಿ ಮಲಗಿದ್ದಳು. ದಶರಥನಿಗೆ ಇದರಲ್ಲಿ ಅಪಾಯದ ಗಂಟೆ ಕೇಳಿಸಲಿಲ್ಲ. ಕಾಮಬಲ ಸಂಯುಕ್ತ ರತ್ಯರ್ಥಂ ಮನ್ಮಥ ಶರವಿದ್ಧ ಕಾಮವೇಗ ವಶಾನುಗಃ ಎಂಬೆಲ್ಲ ಈ ಸಂದರ್ಭವನ್ನು ಮರೆಮಾಚದೆ ದಶರಥನ ಆಗಿನ ಮನಸ್ಥಿತಿಯನ್ನು ಮಹರ್ಷಿ ವರ್ಣಿಸಿದ್ದಾನೆ. ಈ ಪ್ರಣಯ ಅರ್ಥಪೂರ್ಣವೇ? ಈ ಮುದಿಯನಿಗೇಕೆ ಅಂದು ಕೇಡಿನ ಬುದ್ಧಿ ಎಂಬ ಧ್ವನಿಯಲ್ಲಿ ಮಹರ್ಷಿ ಇವನೋ ವೃದ್ಧ, ಅವಳೋ ತರುಣಿ, ಇವನ ಪಾಪರಹಿತ ಬುದ್ಧಿಯವನು, ಅವಳು ಪಾಪಸಂಕಲ್ಪೆ ಇತ್ಯಾದಿಯಾಗಿ ಈ ಇಜ್ಜೋಡಿ ದಂಪತಿಗಳ ಈ ವಿಡಂಬಿತ ಪ್ರಣಯಕ್ಕೆ ಮರುಗುತ್ತಾನೆ. ಅಯೋಧ್ಯಾಕಾಂಡದ 10ನೇ ಸರ್ಗ 23ನೇ ಶ್ಲೋಕ. ಮೊದಲೇ ದಾಕ್ಷಿಣ್ಯಪರ, ಅದರ ಮೇಲೆ ದುಡುಕು, ಅದರ ಮೇಲೆ ಈ ಕಾಮದ ಒಗ್ಗರಣೆ ಬೇರೆ. ಪತ್ನಿಯ ಮನವೊಲಿಸಲು ದಶರಥ ಎಂತೆಂಥ ಅವಿವೇಕದ ಮಾತುಗಳನ್ನಾಡುತ್ತಾನೆಂದರೆ ಮೂಲವನ್ನು ಓದಿದ ಹೊರತು ಧಾರ್ಮಿಕ ದೊರೆ ಅದೆಲ್ಲ ಆಡಿದ್ದು ನಂಬಿಕೆಗೆ ಹತ್ತುವುದಿಲ್ಲ.
ಮಾದರಿ ನೋಡಿ. 1. ನಿನಗಾಗಿ ಯಾರಿಗೆ ಏನು ಪ್ರಿಯವನ್ನೆಸಗಲಿ, ನಿನಗಾಗಿ ಯಾರಿಗೆ ಸುಮಹತ್ ಅಪ್ರಿಯವನ್ನೆಸಗಲಿ. ಕೊಲ್ಲಬಾರದ ಯಾವ ನಿರಪರಾಧಿಯನ್ನು ನಿನಗಾಗಿ ಕೊಲ್ಲಲಿ, ಕೊಲ್ಲಬೇಕಾದ ಯಾವ ಕಡು ಅಪರಾಧಿಯನ್ನು ನಿನಗಾಗಿ ಬಿಡುಗಡೆ ಮಾಡಲಿ. ದರಿದ್ರನಾದ ಯಾವ ನಿನ್ನ ಪ್ರಿಯ ಪುರುಷನನ್ನು ದಿಢೀರನೇ ಧನಿಕನನ್ನಾಗಿಸಲಿ, ಆಢ್ಯನಾದ ಯಾವ ಧನಿಕನನ್ನು ನಿನಗಾಗಿ ನಿರ್ಗತಿಕನನ್ನಾಗಿಸಲಿ. ಕಹ ಪ್ರಿಯಂ ಲಭತಾಮದ್ಯಃ ಕೋ ವಾ ಸುಮದಃ ಪ್ರಿಯಂ, ಅವಧ್ಯೋ ವಧ್ಯತಾಂ ಕೋ ವಾ ವಧ್ಯ ಕೋ ವಾ ವಿಮುಚ್ಯತಾಂ. ದರಿದ್ರೋ ಕೋ ಭವತ್ವಾಢ್ಯಾಃ ದ್ರವ್ಯವಾನ್ ವ್ಯಾಪ್ಯ ಕಿಂಚನಃ. ಅಯೋಧ್ಯಾಕಾಂಡದ 10ನೇ ಸರ್ಗ 32, 33ನೇ ಶ್ಲೋಕ. ರಘುವಂಶದ ದೊರೆ ಈ ಮಾತನ್ನಾಡಿದನೇ? ಈ ಮಾತನ್ನೇ ಅವಳು ಕೇಳಿದ್ದರೆ ವಸಿಷ್ಠರು ಅದನ್ನಾಗಗೊಡುತ್ತಿದ್ದರೆ? ಇದೆಲ್ಲ ರಾಜಕೀಯ ಗೊಂದಲ, ಕ್ರೈಸಿಸ್ ರಚಿಸುವ ಮಾತಲ್ಲವೇ? ದಶರಥ ಹಿಂದೆ ಮುಂದೆ ಆಲೋಚಿಸಲಿಲ್ಲ. ಶ್ರೀರಾಮಚಂದ್ರನ ಗುಣ ಇದಕ್ಕೆ ಪೂರ್ಣ ವ್ಯತಿರಿಕ್ತವಾಗಿತ್ತೆಂಬುದಕ್ಕೆ ದೊರೆಗೆ ಜನರೇ ಹೇಳುತ್ತಾರೆ, ಮಹರ್ಷಿಯೂ ವರ್ಣಿಸಿದ್ದಾನೆ. ನ್ಯಾಸಕ್ರೋಧ ಪ್ರಸಾದಶ್ಚ ನಿರರ್ಥೋಸ್ತಿ ಕದಾಚನ ಹಂತೇವ ನಿಯಮಾತ್ ವಧ್ಯಾನ್ ಅವಧ್ಯೇಷು ನ ಕುಷ್ಯತಿ. ಅಯೋಧ್ಯಾಕಾಂಡದ 2ನೇ ಸರ್ಗ 45ನೇ ಶ್ಲೋಕ. ಶ್ರೀರಾಮನ ಕೋಪಕ್ಕೂ ಪ್ರಸಾದಕ್ಕೂ ಎಂದೂ ಅರ್ಥವಿಲ್ಲದೇ ಇದ್ದಿಲ್ಲ. ವಧೆಗೆ ಅರ್ಹರಾದ ಪಾತಕಿಗಳನ್ನು ನಿಯಮ ತಪ್ಪದೇ ಗಲ್ಲಿಗೇರಿಸುತ್ತಿದ್ದ. ನಿರಪರಾಧಿಗಳಲ್ಲಿ ಯಾವ ಕಾರಣಕ್ಕೂ ಕೋಪ ಬರುತ್ತಿರಲಿಲ್ಲ. ಇದು ನ್ಯಾಯಪ್ರಭುವಿನ ಆಡಳಿತ. ಕ್ಷುಲ್ಲಕ ವೈಯಕ್ತಿಕ ಸೇಡು ಪ್ರಾಣಿ ಭಾವಗಳಿಂದ ಸಿಕ್ಕಲ್ಲಿ ಸಿಕ್ಕವರಿಗೆ ಮರಣದಂಡನೆ ಎಂಬುದು, ಲಂಚದ ಆಸೆಯಿಂದ ಅಧಿಕಾರ ಲಾಲಸೆಯಿಂದ ಕೊಲೆಗಡಕರನ್ನು ಬಿಡುಗಡೆ ಮಾಡುವುದು ನ್ಯಾಯ ಪಕ್ಷಪಾತಿಯ ರಾಜ್ಯಭಾರದ ಲಕ್ಷಣವಾಗಬಾರದು. ಮೊಘಲರ ಮಿಲಿಟರಿ ಆಡಳಿತಗಾರರು ಎಮರ್ಜೆನ್ಸಿಯವರ ರೀತಿ ನೀತಿಯದು. ದಶರಥ ಹಾಗೆ ಮಾಡಿದುದಕ್ಕೆ ಪ್ರಮಾಣವಿಲ್ಲವೆಂದರೂ ಮಾತಿನಲ್ಲಿ ಅದು ಬರಬಾರದಾಗಿತ್ತು. ತ್ರಿಕರಣದಲ್ಲೂ ನ್ಯಾಯವನ್ನೇ ನೆನೆದು ಆಚರಿಸಬೇಕಾದವನ ನಾಲಿಗೆಯಲ್ಲಿ ಈ ಮಾತನ್ನಾಡಿಸಿದುದು ಅಂದಿನ ಅವನ ಕಾಮವೇಗ. ಅದು ರಾಮಾಯಣದಲ್ಲಿ ಸ್ಪಷ್ಟ ಮತ್ತು ವಿಷಾದನೀಯ. ಇನ್ನೂ ಕೇಳಿ, ತನಗೆ ಸ್ತ್ರೀಯರಲ್ಲಿ ಕೈಕೇಯಿಯಷ್ಟು ಯಾರೂ ಪ್ರಿಯರಿಲ್ಲವೆಂಬಷ್ಟು, ಪುರುಷರಲ್ಲಿ ಮಗ ಶ್ರೀರಾಮನಷ್ಟು ಬೇರಾರೂ ಇಲ್ಲವಾಗಿ ಆ ರಾಮನ ಮೇಲೆ ಆಣೆಯಿಟ್ಟು ಅವಳೇನೇ ಕೋರಿದರೂ ನೆರವೇರಿಸಿಕೊಡುವುದಾಗಿ ವಾಗ್ದಾನ ಮಾಡುತ್ತಾನೆ.
ಸ್ವಭಾವದ ದುಡುಕು ಅವನ ಕೈಯಿಂದ ನೇಣು ಹಗ್ಗವನ್ನು ಅವನ ಕೊರಳಲ್ಲಿ ಹೀಗೆ ಹಾಕಿಸಿ ಎಳೆಯಿತು. ಕೇಳಬಾರದ ವರಗಳನ್ನು ಮುಂದೆ ಅವಳು ಕೇಳಿದಳು. ದಶರಥ ಇಕ್ಕಟ್ಟಿಗೆ ಸಿಕ್ಕಿ ಪರಿತಪಿಸುತ್ತಾನೆ. ಅವಳ ಮನವೊಲಿಸಿ ತಿದ್ದಲು ಯತ್ನಿಸುತ್ತಾನೆ, ಬೋಧೆ ಮಾಡುತ್ತಾನೆ, ಬೆದರಿಸುತ್ತಾನೆ, ತನ್ನನ್ನೇ ಶಪಿಸಿಕೊಳ್ಳುತ್ತಾನೆ. ಚಕ್ರವರ್ತಿ ಆಡಬಾರದ ಮಾತನ್ನೆಲ್ಲ ಆಡುತ್ತಾನೆ. ನಿನ್ನ ಕಾಲಿಗೆ ಬೀಳುತ್ತೇನೆ, ಈ ವರ ಕೇಳಬೇಡ ಎಂದು ಶರಣಾಗತಿ ಮಾಡುತ್ತಾನೆ. 10ರಿಂದ 15ನೇ ಶ್ಲೋಕ. ಮುದುಕನಿಗೆ ಕನಿಕರ ತೋರು ಎಂದು ಅಂಗಲಾಚುತ್ತಾನೆ. 12 ಮತ್ತು 34ನೇ ಶ್ಲೋಕ. ನೀನು ಭರತನಿಗಾಗಿ ಕೇಳಿದರೂ ಅವನಿದನ್ನೊಪ್ಪನಾಲಾರ, ರಾಮನಿಗಿಂತ ಅವನು ಧರ್ಮವತ್ಸರ. 12 ಮತ್ತು 62ನೇ ಶ್ಲೋಕ. ಭರತ ಈ ರಾಜ್ಯವನ್ನೊಪ್ಪಿದರೆ ನಾನು ಸತ್ತರೂ ಅವನು ನನಗೆ ಸಂಸ್ಕಾರ ಮಾಡುವುದು ಬೇಡ ಎನ್ನುತ್ತಾನೆ. 12ನೇ ಸರ್ಗದ 93ನೇ ಶ್ಲೋಕ. ಈ ವರದಿಂದ ನೀನು ವಿಧವೆಯಾಗುತ್ತೀಯಾ ಎನ್ನುತ್ತಾನೆ. ಸ್ತ್ರೀಯರಿಗೆಲ್ಲ ಧಿಕ್ಕಾರವಿರಲಿ ಎಂದು ಹೇಳಿ ಆಮೇಲೆ ಕೌಸಲ್ಯೆಯನ್ನು ನೆನೆದು ಇಲ್ಲ ಇಲ್ಲ, ಭರತನ ತಾಯಿಗಷ್ಟೇ ಹೇಳಿದೆ ಎಂದು ಹಲಬುತ್ತಾನೆ. 12ನೇ ಸರ್ಗದ 101ನೇ ಶ್ಲೋಕ. ಕೊನೆಗೆ ನೀನು ಕುಣಿದು ಕುಪ್ಪಳಿಸಿದರೂ ಸರಿ, ಬೆಂಕಿಯಲ್ಲಿ ಬಿದ್ದರೂ ಸರಿ, ಹಾಳಾದರೂ ಸರಿ, ತಲೆ ಸಾವಿರ ಚೂರಾಗಿ ಸಿಡಿದು ಪ್ರಾಣ ಬಿಟ್ಟರೂ ಸರಿ, ಪಾತಾಳಕ್ಕಾದರೂ ಹೋಗು, ಸಮಾಧಿಯಾಗು, ನಿನ್ನ ವರಗಳನ್ನು ಕೊಡುವುದಿಲ್ಲ, ಹಾಳಾಗಿ ಹೋಗು ಎಂದು ಹೇಳುತ್ತಾನೆ. ಪ್ರತ್ಯಮ್ಯ ವಾ ಪ್ರಜ್ವಲ ವಾ ಪ್ರಣಶ್ಯ ವಾ ಸಹಸ್ರೋಷೋ ವಾ ಸ್ಫುಟಿತಂ ಮಹಿಂ ವೃಜ ನತೆ ಕರಿಷ್ಯಾಮಿ ವಚಃ ಸದಾರುಣಂ ಮಮಾಹಿತಂ ಕಕೇಯ ರಾಜ ಪಾಂಸನಿ. 12ನೇ ಸರ್ಗದ 110ನೇ ಶ್ಲೋಕ. ಇಷ್ಟು ದಿಟ್ಟ ಮಾತನ್ನಾಡಿದ ದೊರೆ ಆ ಧೀರ ಮಾತುಗಳಿಗೆ ಅಂಟಿನಿಲ್ಲದೆ ಮತ್ತೆ ಅಧೀರನಾಗುತ್ತಾನೆ. ಕೊಟ್ಟ ಮಾತು ಸುಳ್ಳಾಗಬಾರದೆಂಬ ಸಾಮಾನ್ಯ ನೀತಿಯ ಸತ್ಯವಾಕ್ಯಕ್ಕಾಗಿ ಮಹಾಸತ್ಯ ಸ್ವರೂಪನಾದ ಶ್ರೀರಾಮನನ್ನೇ ತ್ಯಾಗ ಮಾಡಿಬಿಡುತ್ತಾನೆ. ಸತ್ಯಾಚರಣೆಯ ಗೊಂದಲದಲ್ಲಿ ವಿವೇಕ ಮರೆತು ಹೋಗುತ್ತದೆ. ಕೈಕೇಯಿಯ ವರದಾನದ ಬುದ್ಧಿ ನನ್ನನ್ನೇಕೆ ಮರುಳು ಮಾಡಿತು? ಇವಳು ಹೇಳಿದ ವರ ಕೊಡಬಲ್ಲದೆ ಎಂದು ನಾನೇಕೆ ವೃದ್ಧ ಕುಶಲ ಮಂತ್ರಿಗಳೊಡನೆ ಸಮಾಲೋಚಿಸಲಿಲ್ಲ? ಅಮಾತ್ಯರೂ ಶಾಸ್ತ್ರವಿದರೂ ನನ್ನಲ್ಲಿರಲಿಲ್ಲವೇ? ಕೇವಲ ಸ್ತ್ರೀ ಸುಖಕ್ಕಾಗಿ ಮೋಹಗೊಂಡು ದುಡುಕಿ ಹೀಗೆ ಮಾಡಿಬಿಟ್ಟೆನಲ್ಲ.
ಎಂದು ವಿವೇಕೋದಯವಾಗಿ ಮಮ್ಮಲ ಮರುಗುತ್ತಾನೆ. ಅಯೋಧ್ಯಾಕಾಂಡದ 53ನೇ ಸರ್ಗ 23, 24ನೇ ಶ್ಲೋಕ. ರಾಮ, ಈ ಅನರ್ಥ ಪರಿಹಾರಕ್ಕೆ ಒಂದೇ ದಾರಿ. ನನ್ನನ್ನು ಕೊಂದೋ ಸೆರೆಯಲ್ಲಿಟ್ಟೋ ನೀನೇ ರಾಜನಾಗು, ಅದು ನನಗೆ ಪ್ರಿಯ ಎನ್ನುತ್ತಾನೆ. 54, 26ನೇ ಶ್ಲೋಕ. ಕೈಕೇಯಿಗೆ ಕೊಟ್ಟ ವರವೂ ಸಂದಿರಬೇಕು, ರಾಮನೂ ಕಾಡಿಗೆ ಹೋಗದೆ ದೊರೆಯಾಗಿ ತನ್ನಿಚ್ಛೆಯೂ ಪೂರೈಸಿರಬೇಕೆಂದರೆ ಬೇರೇನು ದಾರಿ? ಅದು ಹೀಗೆ ದಶರಥನ ತಲೆಗೆ ಹೊಳೆದದ್ದು ಆಶ್ಚರ್ಯ. ಇದು ಸಂಭವವೇ ಎಂದು ಚಿಂತಿಸಲಿಲ್ಲ. ದಶರಥನ ಮಾತೆಲ್ಲ ಹುಚ್ಚಂತೆ ಕಾಣುತ್ತದೆ. ಕೌಸಲ್ಯೆಗೆ ಆವರೆಗೆ ಮಾಡಿದ ದ್ರೋಹಕ್ಕೂ ಪರಿತಪಿಸುತ್ತಾನೆ. ರಾಮ ಹೊರಟ ಮೇಲೆ ನೀನು ನನ್ನನ್ನು ಮುಟ್ಟಬೇಡ ಎಂದು ಕೌಸಲ್ಯೆಯನ್ನು ದೊರೆ ಗದ್ದರಿಸುತ್ತಾನೆ. ಕೌಸಲ್ಯೆಗೆ ಆವರೆಗೆ ಮಾಡಿದ ದ್ರೋಹಕ್ಕೂ ಪರಿತಪಿಸುತ್ತಾನೆ. ರಾಮ ಹೊರಟ ಮೇಲೆ ನೀನು ನನ್ನನ್ನು ಮುಟ್ಟಬೇಡ ಎಂದು ಕೈಕೇಯಿಯನ್ನು ದೊರೆ ಗದ್ದರಿಸುತ್ತಾನೆ. ಕೌಸಲ್ಯೆಯ ಅಂತಃಪುರಕ್ಕೆ ನಡೆದು ಅಲ್ಲೇ ಪ್ರಾಣ ಬಿಡುತ್ತಾನೆ. ಅಂತ್ಯಕಾಲದಲ್ಲಿ ಕೈಕೇಯಿ ಎನ್ನುತ್ತಲೇ ಸಾಯುತ್ತಾನೆ. ಶ್ರೀರಾಮನನ್ನು ಪುತ್ರನನ್ನಾಗಿ ಪಡೆದು ಅವನಾರೆಂದು ತಿಳಿಯದ ದುರ್ದೈವಿ ದಶರಥ. ಶಿವ ಧನುರ್ಭಂಜನ, ಪರಶುರಾಮ ಗರ್ವಭಂಗ, ವೈಷ್ಣವ ಧನುರ್ಗ್ರಹಣ, ತಾಟಕಾ ಸಂಹಾರ, ಮಾರೀಚ ನಿರಸನ ಇತ್ಯಾದಿ ಅತಿಮಾನುಷ ಘಟನೆಗಳ ಬಗೆಗೆ ಕೇಳಿಯೂ ನೋಡಿಯೂ ರಾಮನನ್ನು ಕೇವಲ ಪ್ರಾಕೃತ ಬಾಲನೆಂದು ತಿಳಿದು ಮಾನವ ಮಟ್ಟದಲ್ಲಿ ಪ್ರೀತಿಸಿದ ಮುಗ್ಧ ದಶರಥ. ಇದು ವೇದಾಂತ ದೃಷ್ಟಿ. ಅದಕ್ಕೆಂದೇ ಅವನಿಗೆ ಇಂದ್ರಸ್ವರ್ಗ ಪ್ರಾಪ್ತಿ, ವೈಕುಂಠ ಗಮನವಲ್ಲ. ಇವನಿಗೆ ದೊರೆಯದ ಭಾಗ್ಯ ಜಟಾಯುವಿಗೆ ದೊರೆಯಿತು. ರಾಮನ ಕೈಲೇ ಅಂತ್ಯ ಸಂಸ್ಕಾರ, ಮೋಕ್ಷ ಪ್ರಾಪ್ತಿಗಳು. ಸೀತಾ ಅಗ್ನಿಪ್ರವೇಶ ಕಾಲದಲ್ಲಿ ಇಂದ್ರಾದಿ ದೇವತೆಗಳೊಡನೆ ದೇವಶರೀರದೊಡನೆ ಅಲ್ಲಿಗೆ ಬಂದರೂ ದಶರಥನಿಗೆ ಮಾನುಷ ಭಾವ ಹೋಗಲಿಲ್ಲ. ನನ್ನ ಮಗ ನಿನ್ನ ಒಳ್ಳೆಯದಕ್ಕೆ ಈ ಪರೀಕ್ಷೆ ಮಾಡಿಸಿದ, ತಪ್ಪು ತಿಳಿಯಬೇಡ ಎಂದು ಸೊಸೆಗೆ ಸಮಾಧಾನ ಹೇಳುವ ದಶರಥನ ಮಾನವತೆಗೆ ನಮ್ಮ ಕಣ್ಣೀರು ಉಕ್ಕಿ ಹರಿಯುತ್ತದೆ. ಏನು ವರ ಕೊಡಲಿ ಎಂದು ರಾಮನನ್ನು ದೊರೆ ಕೇಳಿದಾಗ, ಅಪ್ಪಾಜಿ, ಚಿಕ್ಕ ತಾಯಿ ಕೈಕೇಯಿಯನ್ನು ಕುರಿತು ನಿನ್ನನ್ನು ಪುತ್ರ ಸಹಿತ ತ್ಯಜಿಸಿದ್ದೇನೆ ಎಂದೇನು ಶಪಿಸಿದರೋ ಆ ಶಾಪೋಕ್ತಿಯನ್ನು ಹಿಂತೆಗೆದುಕೊಳ್ಳಬೇಕು, ಇದೇ ವರ ಎಂದು ಕೇಳುವ ಶ್ರೀರಾಮನ ಮಾನವತೆ ನಮ್ಮನ್ನು ಪರವಶನನ್ನಾಗಿಸುತ್ತದೆ.
ದುಡುಕು, ದಾಕ್ಷಿಣ್ಯ, ಅತಿ ಉದಾರತೆ, ಕೈಕೇಯಿಯಲ್ಲಿ ಮಿತಿಮೀರಿದ ಪ್ರೀತಿಗಳನ್ನು ಬಿಟ್ಟರೆ ದಶರಥ ಪರಮಸಾತ್ವಿಕ, ಗುಣಾಲಂಕೃತ ಚಕ್ರವರ್ತಿ. ಒಮ್ಮೆ ಶ್ರೀರಾಮನನ್ನು ಮಹರ್ಷಿ ಗುಣೈಶ್ರದ್ ದಶರಥೋಪಮಃ ಎಂದು ವರ್ಣಿಸಿರುವುದು ಅರ್ಥಪೂರ್ಣ. ಪ್ರಜೆ ಅವನ ರಾಜ್ಯದಲ್ಲಿ ನೆಮ್ಮದಿಯಿಂದಿದ್ದರೂ ದಕ್ಷ ಆಡಳಿತಗಾರನಾಗಿ, ಧರ್ಮಪ್ರಭುವಾಗಿ ಸತ್ಯಕ್ಕೆ ಪ್ರಾಣವನ್ನೇ ತೆತ್ತ ಈ ದೊರೆ ಅನುಕರಣೀಯ. ಯಾರೂ ಪರಿಪೂರ್ಣರಲ್ಲ. ಆದರ್ಶದ ಪಾಲನೆಯಿಂದ ಅತ್ತ ಪ್ರಗತಿ ಒಬ್ಬರ ಎತ್ತರದಿಂದ ಇನ್ನೊಬ್ಬರನ್ನು ಎಳೆಯುವುದಷ್ಟೇ ನಮಗೆ ಶಕ್ಯ. ಶ್ರೀರಾಮನ ಎತ್ತರಕ್ಕೆ ದಶರಥ ಏರಲಿಲ್ಲವೆಂದರೂ ಇಂದಿನ ಜಗತ್ತಿನ ಆಡಳಿತಗಾರರಿಗೆ ಅವನು ಆದರ್ಶವೇ ಇದ್ದಾನೆ. ಲೋಪದೋಷಗಳಲ್ಲ. ರಾಮನ ತಂದೆಯಾಗಲು ಬೇರಾರು ಅರ್ಹರಿದ್ದರು. ಪಿತರಂ ರೋಚಯಾಮಾಸ ಅನ್ನುತ್ತಾನೆ ಮಹರ್ಷಿ. ಇವನ ದುರ್ವಿಧಿ ಬಲವಾಗಿದ್ದು ಸಣ್ಣ ದೌರ್ಬಲ್ಯಗಳು ಇವನನ್ನು ಬಲಿ ತೆಗೆದುಕೊಂಡವು. ದಶರಥನ ಪಾತ್ರವನ್ನು ಇಲ್ಲಿಗೆ ಮುಗಿಸೋಣ. ಮುಂದಿನ ಭಾಗವನ್ನು ನಾಳೆ ನೋಡೋಣ. ಇಂದಿನ ಈ ಭಾಗವನ್ನು ವೃಂದಾವನ ವಿಹಾರಿ ಶ್ರೀಕೃಷ್ಣನಿಗೆ ಸಮರ್ಪಣಾ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.